ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾವಿವಾಗ ಅರಸೀಕೆರೆಗೆ ಬಂದ್ವಿ, ವಿನಾಯಕಣ್ಣನ ಮನೆಗೆ ಗೃಹ ಪ್ರವೇಶ ಕರೆಯೋಕ್ಕೆ.
ಆಯ್ತು, ಬನ್ನಿ ಮಾತಾಡ್ತೀವಿ ಬರೇ.
ಇದು ನಿಮ್ಮ ಮನೆನಾ?
ಹಾಂ, ನಮ್ಮನೆ ಅಲ್ಲ, ನಮ್ಮನೆ ಅಂತಂದ್ರೆ
ಇದು ಇದು ಅವ್ರ ಮನೆ, ಅವನ ಮಗಳ ಮನೆ ಇದು, ಅವ್ರ ಮನೆ.
ಓ ಓಕೆ ಓಕೆ.
ಹೌದು.
ಹಾ.
ಹಲೋ.
ಗಾರ್ಡನ್
ಗಾರ್ಡನ್ ಈ ಕಡೆ ಮನೆ.
ಚಂದಿತ್ತು, ಗುಲಾಬಿ ಹೂ, ದಾಸವಾಳ ಹೂವೆಲ್ಲ.
ಅದಕ್ಕೆ ಮಾತಾಡ್ಸ್ಲಿ. ಹಾ,
ಇದು ಇದು ಋಷಿಗಳಿದು. ಆ ಋಷಿ ಎಲ್ಲ ಅದು ಬೇಡ, ಋಷಿ ಎಲ್ಲ ಬರೇ ಋಷಿ.
ಋಷಿ, ಬರೀ ಋಷಿ.
ಮಾವನೆಲ್ಲ ಇಟ್ಕೊಂಡೆ, ಮಾವನ್ ಬೈಕ್ ಹತ್ತಿದ್ದ ತಂದು
ಹಾಯ್ ಋಷಿ.
ಹಾ,
ಹಂಗೆ. ಬನ್ನಿ.
ಹಲೋ.
ಈ ಈ
ಆರಾಮಲ್ದ?
ಹಾಯ್.
ಇಲ್ಲೇ ಸುದ್ದಿ ಹೇಳ್ತಾ ಅದು ಇದು ಮಾತಾಡ್ತಾ ಕೂತ್ಕೊಂಡು.
ಎಲ್ಲತ್ತೂ ಹೋಗೋದಿಲ್ಲ ಆಗ್ತಾರೆ.
ಮತ್ ಸಟ್ನೆ ಹೊರಟ್ಬಿಟ್ರು.
ಹಲೋ. ಹಾಯ್.
ಋಷಿ ಮಾತಾಡ್ಸಿದ್ದೆ.
ಅವಾಗ ಅಜ್ಜಿ ಮನೆ ಇದ್ದಾದಂಗೆ ಆಗ್ತದೆ.
ಹಾ.
ತಂಗಿ ಬಂದಿಲ್ಲ ನೀನು?
ರೂಢಿ ಇದ್ದ ಇಲ್ಲಿ ಮರದ
ಇಲ್ಲೇ ರೂಢಿದ್ದು ಅಜ್ಜನ ಮನೇಲಿ ಟೆಂಟ್ ಹೌಸ್.
ಅದಕ್ಕೊಂದು ಹೊತ್ತು ಹೋಗ್ತೀಯ, ಇಡೀ ದಿನ ತ್ರಾಸ ಎಂತಾರು ಮಾಡ್ಕೊತಿರ್ತೀವಿ.
ಹ್ಮ್.
ಕಾಳುಮೆಣಸು ಪರಿಮಳ ಬರ್ತಿದ್ದು.
ಹೌದಾ? ಇದು ನನ್ನ ರೂಮು.
ಕೆಳಗೆ
ಹಾಂ, ಚಲೋ ಇದ್ದು.
ಚಲೋ ಇದ್ದರು.
ಇಲ್ಲಿ ಯಾಕೋ ಇಬ್ರು ಇರ್ತವಾ?
ಇಲ್ಲಿ ನಿಖಿತಾ ಮನ್ಕಿತ್ತು.
ಓಕೆ ಓಕೆ.
ಅದಕ್ಕಾಗಿ ಅದೆಲ್ಲ ಇಟ್ಕೊಳ್ಳೋದು.
ಹಾ,
ಸಣ್ಣದು.
ನೀನು ನಿನಗೆ ತಣ್ಣಗಿತ್ತ
ಇದು ಅಡಿಗೆ ಒಳದ ಮೇಲ್ಗಡೆ ಹಿಂಗ್ ಗೋಡನ್ ಲೆಕ್ಕ ಮಾಡ್ಕೊಂಚ ಅಡಿಕೆ ಎಲ್ಲ ಹಂಗಾಗಿ ಇಲ್ಲೇ ತುಂಬ.
ಹಾಂ, ಓಕೆ. ವಾ.
ಇಲ್ಲೊಂದು ಬಾತ್ರೂಮು ಟಾಯ್ಲೆಟ್ ಬಂಚು.
ಮೇಲೆ ಇಟ್ಕೊಂಡಿರ.
ಹಾ, ಅಟ್ಯಾಚ್ಡ್ ಇದೆ ಬಾತ್ರೂಮು ಟಾಯ್ಲೆಟ್.
ಓಕೆ.
ಏನ್ ಮತ್ತೆ ಯಾರು ಕೆಳಗೆ ಹೋಗ್ಕೋ ಯಾರು.
ಹ್ಮ್.
ಹೌದು, ಮೇಲೆ ಬಂದ್ಮೇಲೆ ಮೇಲೆ.
ಹಾ
ಸುಮ್ಮ ಇಲ್ಲಿ ಇಲ್ಲೇ ಘಾಟು.
ಇಲ್ಲಿ ಅಡಿಕೆ ಕಾಳುಮೆಣಸೆಲ್ಲ ಇದ್ಕೊಳ್ಳೆ ಘಾಟಿದ್ದೇ ಇರ್ತು.
ಹ್ಮ್.
ಇದಾಗ್ತದೆ ಇದ.
ಹಾ, ಇದು ಅದ್ ನೋಡುವಂಗಿಲ್ಲ.
ಪರವಾಗಿಲ್ಲ. ಇಲ್ಲಿ ಅತ್ತೆ ಇರ್ತಾ?
ಅಜ್ಜಿ ಮನ್ಕೆ.
ದೇವ್ರ ಮನೇಲಿ ಐತೆ ಇದ.
ಹ್ಮ್.
ಎಲ್ಲ ನಿಂಗಳದ್ ರಾಶಿ ಉದ್ದು ದೊಡ್ಡ ದೊಡ್ಡದಾಕಿದ್ದು ಅಂದ್ರೆ ರೂಮ್ ಎಲ್ಲವ ಪ್ರತಿಯೊಂದು.
ಎಲ್ಲ ದೇವ್ರ ಆ ದೇವ್ರ ಐಟಮ್ ಎಲ್ಲ ಇಟ್ಕೊಂಡು ಮಾಡ್ಕೊಂಡು.
ಎಲ್ಲದೂ ಇತ್ತು ಅದರಲ್ಲಿ. ಈ ಸ್ಟೋರ್ ರೂಮ್ ಲೆಕ್ಕದ್ದು ಅಲ್ಲೇ ಇತ್ತು.
ಚಲೋ ಆಯ್ತು. ಹ್ಮ್
ಸ್ಟೋರ್ ರೂಮ್ ಪ್ರತ್ಯೇಕ ಇಲ್ಲ ನಮ್ಮಲ್ಲಿ.
ಅಂತೂ ಸಣ್ಣ ಸಣ್ಣದು ಇಟ್ಟಿದ್ರಲ್ಲಿ ನಾಗರು ಇದೆಲ್ಲ, ಅದೆಂತದು?
ಎಂತದನ್ನ ಯಾವ್ದೋಳು?
ಹ್ಮ್ ಸಣ್ಣ ಸಣ್ಣ ಇದೆಲ್ಲ ಕೆಳಗಡೆ.
ಈ ನಕ್ಷತ್ರ ಮಣಿನ
ಹಾ,
ಹಾಂ,
ನಕ್ಷತ್ರ ಮಣಿ ಅಂತ ಎಲ್ಲರ ಮನೆ ಹಳ್ಳಿ ಮೇಲೆ ಸುಮಾರು ಇದ್ದದ್ದು.
ನಗರದ ಕಡೆ ಇಲ್ಲ ಇದು.
ಹೌದಾ?
ನಾ ಈಗ ಇಲ್ಲೂ ನೋಡುದು, ನಾನು ನಿನ್ನೆ ಬೆಟ್ಕೊಪ್ತಲ್ವ ಇಲ್ಲೂ ಎಂತ ಸ್ಪೆಷಲ್ ಅದು ಗೊತ್ತಾಯ್ತಿಲ್ಲ.
ಅದೆಲ್ಲ ಇದ್ದು ಈ ಕಡೆ ಎಲ್ಲ ಸುಮಾರು. ನಂಗೂ ಗೊತ್ತಿಲ್ಲ, ನನ್ನ ಅಪ್ಪನ ಮನೆ ಬದಿಗೂ ಇದ್ದದು.
ಒಂದು ನಾಗರು ಮತ್ತೆಲ್ಲ ನಕ್ಷತ್ರ ಮಣಿ ಅನ್ಕೋ.
ಹಾ, ಎರಡೇನ ನಾಗರಿದ್ದು ಆಚೆ ಈಚೆಗೆ ಹಿಂಗೆ.
ಹ್ಮ್
ಅದು ಒಳಗಡೆ ಇದ್ದದಿಲ್ಲ. ಎರಡು ನಾಗರಿದ್ದು ಆಚೆ ಈಚೆಗೆ.
ತಲೆ ಇದು ಮೇಲೆ
ಹೊಸದಾಗಿಂದ ಮಾಡಿದ್ದ, ಹೊಸದಾಗಿಂದ ಸುಮಾರು ಒಂದು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷಕ್ಕೆ ಬಂದದ್ದು ಈಗ ಇಷ್ಟು ಮಾಡಿ.
ಹ್ಮ್ ಆ ಕಡೆ ಹೊಸದಿದೆ.
ಹ್ಮ್
ಮನೆ ಮಾತ್ರ ರಾಶಿ ನೀಟಿತ್ತು. ದೊಡ್ಡ ಮನೆ ಆದ್ರೂ ಅದ್ರ ರಾಶಿ ಖುಷಿ ಆಗ್ತದೆ. ಎಷ್ಟೋ ಸಲ ಹಳ್ಳಿ ಮನೆ ಅಂದ್ರೆ ಅಲ್ಲಿ ಇಲ್ಲಿ ಎಲ್ಲ ಹರಡ ಹರಗಣ ಹಾಕೊಂಡಿರ್ತಾರೆ ಜಾಸ್ತಿ.
ಇದು ಆ ಕಡೆ ಲಾಕ್ ಹಾಕೊಂಡು.
ಇದು
ಓಕೆ.
ಇಲ್ಲ ಅಂತ ಇದು ರೂಮ
ಇಲ್ಲ, ಇಲ್ಲಿ ಹಿತ್ಲು ಬಂತು ಈ ಕಡೆ.
ಅದೇ ಹಿಂದ್ಗಡೆ ಗಿಡ ಐತಲ್ಲ,
ಹಿಂದ್ಗಡೆ ಇದ್ದಿದ್ದು ಬೇರೆ, ಇಲ್ಲೊಂದ್ ಸ್ವಲ್ಪ ಜಾಗ ಇದ್ದು ಹಿಂದೆ. ಹಾ, ಇದಿಷ್ಟು.
ಅಲ್ಲೊಂದು ಕಂಡೆ, ಅದು ರಾಶಿ ಚಂದ ಇದ್ದು. ಅದು ನೇರು ಗುಲಾಬಿನ ಒಂಥರ ಕಲರ್ ಇದ್ದಲ್ಲ ಇಲ್ಲಿ.
ಯಾವ್ದೋಳು? ರಾಶಿ ಹೂ ಬಿಟ್ಕೊಂಡಿದ್ದಿದ್ದ ಗುಲಾಬೆಲ್ಲ ಅದು.
ಹ್ಮ್ ಹ್ಮ್ ಸೇವಂತಿಗೆ ಇದಕ್ಕೂ.
ಹ್ಮ್ ರಾಶಿ ಬರ್ತಿತ್ತು. ಈಗೆಲ್ಲ ಬಂದೋಬಸ್ತ್ ಮಾಡಿದ್ದೆ ಅದಕ್ಕೆ. ಇಲ್ಲೆಲ್ಲೂ ಎಂತೂ ಹೊರಗೆ ಬಪ್ಪಲಾಗ ಒಳಗೆಲ್ಲ.
ಇಲ್ಲಿ ಚಲೋ ಇದು ವಾಷಿಂಗ್ ಮಷಿನ್ ಇಟ್ಕೊಂಡ್ರೆ ಇಲ್ಲೇ ಆ ಕಡೆ ಬಾತ್ರೂಮ್, ಇದು ವಾಶ್ ಬೇಸಿನ್
ಹಾ,
ಬಾವಿ ಇತ್ತಲ್ಲ.
ಎಲ್ಲ.
ಇದೆ.
ಬಾವಿನೂ ಒಳಗೆ ಇದ್ದಕ್ಕೂ.
ಹಾ, ಬಾವಿ ಒಳಗೆ ಇತ್ತು.
ಇಲ್ಲಿ ಸುಮಾರು ಎಲ್ಲರ ಮನೇಲೂ ಬಾವಿ ಒಳಗೆ ಇರ್ತವಲ್ಲ.
ನಿಂತ್ಕೊಂಡು ಪಾತ್ರೆ ತೊಳೆಯೋಕ್ಕೂ ಅನುಕೂಲ ಆಗ್ಲಿ, ಬಂದಿದ್ದ ತೊಳೆಯೋದು ಒಂದು.
ಅಲ್ಲಿ ಕೂತ್ಕೊಳ್ತಾರೆ.
ಹಾ,
ಚಲೋ ವ್ಯವಸ್ಥೆ ಇದೆ.
ಈಗ ಮಾಡಿ ಹೊಸ
ಎಷ್ಟು ವರ್ಷ ಹಳೆ ಮನೆ ಇದು ಆ ಕಡೆ ಎಲ್ಲ?
ಕಡೆ ಒಂದು ಐವತ್ತರವತ್ತು ವರ್ಷದ ಮೇಲೆ ಆಗುತ್ತಾನ.
ಆದ್ರೆ ಹಳೆ ಮನೆ ಅನಿಸ್ತಿದೆ ಎಲ್ಲ ಹೊಸ ಮನೆ ಇದಾಗುತ್ತೆ.
ಟೈಲ್ಸ್ ಹಾಕಿದ್ದಕ್ಕೆ ಹೊಸ ಕಾಣಿಸ್ತು ಅಷ್ಟೇ.
ಹ್ಮ್ ಅರಸೀಕೆರೆಗೆ ಮೊದಲೆಲ್ಲ ಅಮೇರಿಕಾ ಅಂತ ಹೇಳ್ತಿದ್ರಂತೆ. ಇಲ್ಲೆಲ್ಲ ಮನೆ ಮುಂದೆ ತುಂಬ ಚೆಂದ ಗಾರ್ಡನ್ ಮಾಡ್ಕೊಂಡಿದ್ದಾರೆ. ಮನೆ ಕೂಡ ತುಂಬ ಚೆನ್ನಾಗಿದೆ. ಸುಮಾರು ಎಲ್ಲ ಮನೆಗಳು ಒಂದೇ ಥರ ಕಾಣಿಸ್ತಾ ಇತ್ತು ಅಲ್ಲಿ. ಈಗ ಅಲ್ಲಿಂದ ನಾವು ಹೊರಟಿದ್ದೀವಿ. ಈಗ ಸಿರ್ಸಿಯಲ್ಲಿ ರಂಗೋಲಿ ಶಾಪಿಗೆ ಬಂದ್ವಿ. ಬಳೆ ಎಲ್ಲ ತೊಗೊಳೋದಿತ್ತು, ಕ್ಲಿಪ್ಪು ಬಳೆ ಇದೆಲ್ಲ ತೊಗೊಳೋದಕ್ಕೆ ಇಲ್ಲಿ ತುಂಬ ಚೆನ್ನಾಗಿ ಸಿಗತ್ತೆ ಅಂತೇಳಿ ಇಲ್ಲಿಗೆ ಬಂದ್ವಿ. ಹಿಂಗಿದ್ ಬಳೆ ಬೇಕಾಗ್ತಪ್ಪ ನಿಮಗೆ, ಚಂದ ಕಾಣಿಸ್ತಿದ್ದು ಒಂದೊಂದೇ ಬಳೆ ಹಾಕೊಂಡ್ರು.
ಓಕೆ, ಇದು ನಂಗಂತ ಏನು ಇಷ್ಟ ಇಲ್ಲ.
ಅಲ್ಲ, ಡೈಲಿ ಬೇಕಾದ್ರೆ ಹಾಕುಲ್ಲ ಹಾಕ್ಕೊಳ್ಳಿ.
ಡೈಲಿ ಯಾರ ಯಾರಕತ್ತಮ್ಮ.
ಶೆಕೆ ಸಿಕ್ಕಾಪಟ್ಟೆ.
ಹ್ಮ್
ಮೆಟಲ್ ಬ್ಯಾಂಗಲ್ ತೋರಿಸ್ತೀರಾ? ಇವಾಗ ನಾವು ಸಿರ್ಸಿ ಪೇಟೆಯಲ್ಲಿ ಓಡಾಡ್ತಾ ಇದ್ದೀವಿ. ಬ್ಯಾಂಗಲ್ಸ್ ಎಲ್ಲ ತಗೊಂಡು ಬಂದಿದ್ದಾಯ್ತು. ರಂಗೋಲಿಗೆ ಹೋಗಿ ಇವಾಗ ಆರುಷಿಗೆ ಡ್ರೆಸ್ ತಗೊಳ್ಳೋಣ ಅಂತ ಹೊರಟಿದ್ವಿ. ಆರುಷಿಗೆ ಇಲ್ಲಿ ಬಂದ್ಮೇಲೆ ಒಂದು ಡ್ರೆಸ್ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಅದಕ್ಕೆ ಬಂದ ತಕ್ಷಣ ಅವಳಿಗೆ ನೆನಪಾಗೋಯ್ತು. ಹಾಗೆ ಅತ್ತೆಗೊಂದು ವಾರ್ಡ್ರೂಪ್ ತಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ, ಬಟ್ಟೆ ಇಟ್ಕೊಳ್ಳೋಕೆ. ಅವ್ರ ಹತ್ರ ಒಂದು ಚಿಕ್ಕದಿದೆ, ಒಂದು ದೊಡ್ಡದು ತಕೊಂಡು ಹೋಗೋಣ ಅಂತ ಹೇಳಿ. ಸಿರ್ಸಿಯಲ್ಲಿ ಶಾಪಿಂಗ್ ಮಾಡ ಮುಗಿಸ್ಕೊಂಡ್ಬಿಟ್ಟು ಒಂದ್ ರೌಂಡ್ ಸಿರ್ಸಿ ಪೇಟೆಲ್ಲ ತಿರುಗಿ ಶಾಪಿಂಗ್ ಮಾಡ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ದೀವಿ ಇವಾಗ. ಆರುಷಿಗೆ ಡ್ರೆಸ್ ನೋಡುವ. ಖುಷಿ ನಿಂಗೂ ಬೇಕಾ?
ಇಲ್ಲ
ಬೇಕಾದ್ರೆ ತಗೋ, ಬೇಕಾದ್ರೆ ತಕೊಂಡ್ಬಿಡು ಒಂದು.
ಬೇಡ.
ಬಂದು ಈಚೆ ಕೆಲಸ ಬೇಕಾದ್ರೆ.
ನೈಟಿ ತಗತ, ನೈಟಿ ಎಲ್ಲ ಚೂಡಿದಾರ್. ವಾ,
ಮತ್ತೆ ನೋಡಿ,
ಚಂದಕ್ಕೆ
ಚೂಡಿದಾರ ಹಾಕೊಂಡ್ರೆ ಚೆನ್ನಾಗಿ ಕಾಣ್ತದೆ ಯಾಕಾದ್ರು.
ಚೂಡಿದಾರ ಆರುಷಿಗೆ ಎಷ್ಟು ಚಲೋ ಕಾಣ್ತದೆ ಸಣ್ಣಗೆ.
ಲೆಹೆಂಗಾ ಟೈಪ್ ಅಂತ ತಗೋ.
ಹೇಳಿ,
ಅಲ್ಲಿ ಯಾವ ಡ್ರೆಸ್ ಇಷ್ಟ ಆಗಿಲ್ಲ, ಅದಕ್ಕೆ ಇನ್ನೊಂದ್ ಕಡೆ ಹೋಗೋಣ. ಇವಾಗ ಇನ್ನೊಂದ್ ಕಡೆ ಬಂದಿದೀವಿ. ಇಲ್ಲಿ ಕಾಟನ್ ಎಲ್ಲ Party ಇದಾಗ್ತದೆ.
ಬ್ಯೂಟಿ is pain.
ಇವಳಿಗೆ ಒಂದು ಡ್ರೆಸ್ ಕೊಡ, ಕಾಟನ್ ಸೆಕೆಗಿದಾದ್ರೆ
ಚಂದ ಕಾಣ ಅಂದ್ರೆ ನೀ ಸ್ವಲ್ಪ ಎಲ್ಲ ಬೇರ್ ಮಾಡ್ಕೊಳಕ್.
ಪಾರ್ಟಿ ಇದು
ಗೃಹ ಪ್ರವೇಶಕ್ಕೆ ಹಾಕೊಳ್ಳಿಕ್ಕೆ.
ಅದು ಚಂದಿದ್ದು ಹಂಗಿದೆಲ್ಲ ಹಾಕಂಬ.
ಚಂದಿದ್ದು ಪಾರ್ಟಿ ಚಂದ.
ಆದ್ರೆ ಕೋಟ್ ಬೇಡ ಅಂತ.
ಸೆಕೆಂಡ್ ಸ್ವಲ್ಪ ಅಲ್ಲ, ನೀ ಇದ್ರ ಸೆಕೆಂಡ್ ಹಾಕೊಂಡೆ ಹೋಗ್ತಾರೆ ಸ್ವಲ್ಪ
ಇದು ಬೇಡ ಅಂತ ಹೇಳಿದ್ರೆ ಬೇರೆ ಡ್ರೆಸ್ ಮೇಲೆ ಇದಾಗುತ್ತೆ.
ಸೈಕಲ್
ಇದು ಸಿಲೈ ಲೇಸ್ ಬರ್ತದೆ.
ಎಂತ ಚಂದ ಇತ್ತು. ಒಂದ್ ನಾಲ್ಕು ಪ್ಯಾಟರ್ನ್ ತೋರಿಸಿ.
ನೋಡು, ಬೇರೆ ಯಾವ್ದಾರು ಲೆ ಲೆಹಂಗಾ ಟೈಪ್ ಬೇಕಾ? ಅದು ಕಾಟನ್ ಇರ್ತಿಲ್ಲಲ್ದ?
ಒಂದ್ ಲೆಹಂಗಾ ಹಾಕತ್ತಿಲ್ಲ, ಬೇಡ. ಲಾಸ್ಟ್ ಇಯರ್ ಅಷ್ಟು ಕಾಸ್ಟ್ಲಿ ತಂದೆ, ಅದು ಒಂದ್ ದಿವಸ ಹಾಕ್ಬಿಟ್ಟೆ.
ಜೀನ್ಸ್ ಶಾರ್ಟ್ಸ್ ಅಲ್ಲಿ ಬೇಕಾ? ಜೀನ್ಸ್ ಶಾರ್ಟ್ಸ್ ಅಲ್ಲಿ ಬೇರೆ
ತೋರಿಸಿ.
ಟಾಪ್.
ಆ ಗೃಹ ಪ್ರವೇಶಕ್ಕೆ ಇದು ಹಾಕತ್ವಾ?
ಈಗ ಅದು ಸ್ವಲ್ಪ ಪಾರ್ಟಿ ವೇರ್ ತರ ಇರ್ಬೇಕು, ಅದೇ ದಿವಸ ಆಯ್ತು. ಎರಡು ಚಂದ ಇತ್ತು. ಕರೆಕ್ಟ್ ಆಗತ್ತಲ್ಲ?
ಹಾಂ, ಸಾಕು ಸರಿ.
ಹ್ಯಾಪಿ
ಅಲ್ಲಿ ಆರುಷಿಗೆ ಡ್ರೆಸ್ ತಕೊಂಡಿದ್ದಾಯ್ತು. ಎರಡ್ ಡ್ರೆಸ್ ತಕೊಂಡ್ವಿ,
ಡ್ರೆಸ್ ತಗೊಂಡಿದ್ ಯಾರೋ ಹಿಡ್ಕೊಂಡ್ ಯಾರು
ಎರಡ್ ಡ್ರೆಸ್ ತಕೊಂಡ್ವಿ, ಚೆನ್ನಾಗಿತ್ತು.
ಸಿರ್ಸಿ ಪ್ಯಾಟ್
ಸಿರ್ಸಿ ಪ್ಯಾಟೆ ಎಲ್ಲ ಪೇಟೆಗೆ ಹೋಗ್ತದೆ, ಪೇಟೆಗೆ ಹೋಗ್ತದೆ ಅಂತ ಇಲ್ಲ.
ಒಳ್ಳೆ ಸಂಜೆ
ತಂಪು ಗಾಳಿ ಬೀಸ್ತಾ ಇತ್ತು. ಹಗಲೆಲ್ಲ ಸೆಕೆಯಾಗಿ ಒಂದ್ ರೌಂಡ್ ಸಿರ್ಸಿ ಪೇಟೆಯಲ್ಲಿ ಸುತ್ತಾಡ್ತಾ ಇದೀವಿ ಸಂಜೆ ಸಮಯ ಅಂತ ಹೇಳಿ.
ನಿಮ್ ಕಡೆ ತೋರ್ಸಿಲ್ಲ.
ನೋಡಿ,
ಎಷ್ಟು ಚಂದ ನೋಡಿ, ಎಲ್ಲ ಚಂದಾನೆ ಕಾಣುತ್ತೆ.
ಎಲ್ಲ ಚಂದ ಚಂದ.
ಜಪಾನ್ ಒಂದ್ ಚಂದ, ಬೆಂಗಳೂರು ಒಂದ್ ಚಂದ, ಅಮೇರಿಕಾ ಒಂದ್ ಚಂದ,
ಸಿರ್ಸಿ ಒಂದ್ ಚಂದ, ಹೊನ್ನಾವರಕ್ಕೆ ಹೋದ್ರೆ ಆ ಕಡೆ ಒಂದ್ ಚಂದ.
ಯು ಕೆ ಒಂದ್ ಚಂದ. ಎಲ್ಲಾರು ಡಿ ಜೆ ಕ್ಯಾಮ್ರಾ ನೋಡೋರೆ, ಎಂತ ಹಿಡ್ಕೊಂಡ್ ಓಡಾಡ್ತಪ್ಪ ಇಲ್ಲಿ ತರ ಗೊತ್ತಿಲ್ಲ. ಅಲ್ಲಿ ಜಪಾನಲ್ಲಿ ಎಲ್ಲಾರು ಕಾಮನ್ ಆಗಿ ಹೋಗಿರ್ತಿದ್ರು, ಎಲ್ಲಾರ ಕೈಲೂ ಇತ್ತು.
ಹ್ಮ್ ಎಲ್ಲಾರು ಕೆಲವು
ಇಲ್ಲಿ ಒಂಥರ ಇದು ಸ್ಪೆಷಲ್ ತರ, ಯಾರಿಗೆ ಅಂತ ಎಲ್ಲಾರು ನೋಡ್ತಿದ್ದೆ ಅಂತ ಸಣ್ಣದ್ ಹಿಡ್ಕೊಂಡ್ ಓಡಾಡ್ತಿದ್ರು.
ಇದೆಂತ ಮೊಬೈಲ್ ಎಲ್ಲ ಕೇಳ್ತಾ ಇದೆ ಸುಮಾರು ಜನ ಅಲ್ಲಿ.
ಅದು ಕೈಯಲ್ಲಿ ಇಷ್ಟೇ ಇಷ್ಟ ಕಾಣ್ತಲ್ಲ.
ಹ್ಮ್
ಗೊತ್ತಾ?
ಹೌದಾ, ಮಾಡಿಸ್ಬಿಡಿ.
ಇದು ಯೂಟ್ಯೂಬ್ ಅಲ್ಲಿ ತೋರಿಸ್ದೆ ತೋರಿಸ್ದೆ ಹೇಳಿ ಇನ್ನೂ ತೋರ್ಸೋ ಟೈಮ್ ಕೂಡ ಬಂದಿಲ್ಲ. ಆಗ್ಲೇ ಇಪ್ಪತ್ತು ವರ್ಷ ಆದ್ ಇದ್ರ ಬರ್ಡೇ ದಿವಸನೇ ತೋರಿಸ್ಬಿಡೋದು. ಇನ್ನೊಂದು ಹದಿನೈದು ದಿವ್ಸಕ್ಕೆ ಬತ್. ಈಗ ನೆಕ್ಸ್ಟ್ ಯಾವ ಸ್ಟೇಷನ್?
ನಂಗಿಲ್ಲಿ ಈಗ ಸಿರ್ಸಿಲಿ ಅದು ಯಾವ್ದೋ ಒಂದು ಹೋಟೆಲಿಗೆ ಕರ್ಕೊಂಡು ಹೋಗ್ತಪ್ಪ, ಅಲ್ಲಿ ತಿಂದ್ ನಾಳಿದ್ದು ಎಂತ ಅಲ್ಲಿ ಬೆಣ್ಣೆ ದೋಸೆ, ಮಸಾಲೆ ದೋಸೆ,
ಜಪಾನಿಗೆ ಹೋದಾಗ ರೈಲ್ವೆ ಸ್ಟೇಷನ್ಗೆ ಹೋದಂಗೆ. ಹ್ಮ್ ಚಾಟ್ಸ್ ಚೆನ್ನಾಗಿರ್ತದೆ ಅಲ್ಲಿ. ಅದಿದು ಹಪ್ಳಕ್ಕೆ ಯಾವಾಗ ಹೋಗ್ತಿದ್ರ ಹೋಟೆಲ್ ಅದು
ಅದೇ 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 ನಾನು
ನೆನಪಾಗ್ತಾ ಇದೆ. ಅವರಿಗೆ ಪರ್ಫ್ಯೂಮ್ ಅಂದ್ರೆ ತುಂಬಾ ಇಷ್ಟ, ಅದನ್ನ ಇಲ್ದೇ ಇರೋಕ್ಕೆ ಸ್ವಲ್ಪ ಕಷ್ಟ.
ನಿನಗೋಸ್ಕರ ಚಲೋ ಗಾಡಿ ಬರೋದು. Thank you, ಕೊಡ್ಸು ಅರುಷಿ. ಈ ಕಾರ್ ನಂಗೆ ಚಲೋ.
ಅಷ್ಟ್ ಸಣ್ಣ ಕಾರಲ್ಲಿ ಅಕ್ಕ ಕುತ್ಕೊಂಡು ಓಡ್ಸವ
ಅದಲ್ಲ, ಇದು ಆಶೀಸಲ್ಲಿ ನಾನು ನಿನ್ ಲಾಂಗ್ ಡ್ರೈವಿಂಗ್ ಕರ್ಕೊಂಡು ಇದ್ರಾಗ ಆದ್ರೆ ನೀನೇ ಕೊಡ್ಸೋದು.
ಕಪಾಟ್ ತನಕ ಬತ್ತ. ತಡಿ, ನಾನು ಅಂಗಡಿ ಒಂದು ಕೇಳ್ಕ.
ಅದು ಸರ್, ಏನು ಪ್ರಾಬ್ಲಮ್ ಗೊತ್ತಾಗ್ತಾ ಇಲ್ಲ, ಏನೋ ಬರ್ತಾ ಇಲ್ಲ, ಏನೋ ಗೊತ್ತಿಲ್ಲ. ಟ್ರಾನ್ಸ್ಪೋರ್ಟ್ ಅವ್ರು ಏನೋ ಪ್ರಾಬ್ಲಮ್ ಆಗಿದೆ. ಹೌದು ಸರ್, ಭಾರಿ ನನ್ನ ಆಗ್ಲಿಕ್ಕೆ. ಇಲ್ಲ ಸರ್, ನೋಡಿ ನಾಳೆ ನೀವು ಬರ್ಬೋದು.
ಇನ್ನೊಂದು ಬಾಗಿಲು. ಇವಾಗ ಎಲ್ಲ ವಾರ್ಡ್ರೋಬ್ ನೋಡಿದ್ದಾಯ್ತು. ಫೈನಲಿ ನಮ್ಗೆ ಇಷ್ಟ ಆಗಿದ್ದು ಇವಾಗ ಇದು ನಮ್ಗೆ ಇಷ್ಟ ಆದಂಥದ್ದು. ಇದು ತಗೊಂಡೋಗುವ ಅಂತ ಅನ್ಕೊಂಡು ಬಳೆ ಎಲ್ಲ ಹಾಕಿರಲೆ.
ಇಲ್ಲ, ತಿಜೋರಿ ಇಡಲ್ಲ ಇದು.
ಅದ್ರ ಒಳಗಡೆನೂ ಇತ್ತು, ಒಳಗಡೆ ಒಂದಿರ್ತು, ಇಲ್ಲಿ ಕೆಳಗಡೆ ಒಂದಿದ್ದು.
ಅಯ್ಯೋ ಅಕ್ಕ, ಇಲ್ಲೋಡು ಇಲ್ಲಿ
ಹ್ಮ್ ತೋರ್ಸೋದಲ್ಲ ಚೆನ್ನಾಗಿ.
ತಿಜೋರಿ.
ಅದು ಎಲ್ಲರೂ ಕಪಾಟ್ ತಕೋದ್ರಿಗೆ ಗೊತ್ತು. ಇದಕ್ಕೆ ಹದಿನೈದು ಸಾವಿರ ರೂಪಾಯಿ.
ಕಡಿಮೆ ಜಾಸ್ತಿನಾ?
ಕಡಿಮೆ ನಡ ಇದು ಆ್ಯಕ್ಚುಲಿ, ಬೇರೆ ಬದಿಗೆ ಇನ್ನೂ ಕಾಸ್ಟ್ಲಿ ಅಡ.
ವಾರ್ಡ್ರೋಬ್ ನೋಡಿ ನಾವು ಫೈನಲಿ ಇದನ್ನ ಇಷ್ಟಪಟ್ವಿ. ಇದು ಗೇಜ್ ಎಲ್ಲ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು, ಸ್ಟ್ರಾಂಗ್ ಆಗಿದೆ ಅಂತ ಹೇಳಿದ್ರು. ಹದಿನೈದು ಸಾವಿರ ಅಂತೆ. ಅದಕ್ಕೆ ತುಂಬಾ ಇಷ್ಟ ಆಯ್ತು, ಒಂಥರ ಸ್ಟ್ರಾಂಗ್ ಆಗಿದೆ. ಇನ್ನೊಂದು ಹತ್ತು ಸಾವಿರಕ್ಕಿತ್ತು, ಅದು ಬೇಡ ಇದೇ ತಗೊಳ್ಳುವ ಅಂತ ಹೇಳಿ ಫೈನಲ್ ಮಾಡಿದ್ವಿ. ಇದಕ್ಕೊಂದು ಮಿರರ್ ಕೂಡ ಇದೆ. ಮತ್ತೆ ಅತ್ತೆಗೆ ಬಟ್ಟೆ ಎಲ್ಲ ಜಾಸ್ತಿ ಇಟ್ಕೊಳ್ಳೋಕೆಲ್ಲ ಚೆನ್ನಾಗಿರುತ್ತೆ ಅಂತ ಬಿಟ್ಟು ಇದೇ ತಗೊಳ್ತಾ ಇದೀವಿ. ಒಂದಿದೆ ಅಲ್ಲಿ, ಅದರದ್ದು ಚಿಕ್ಕದು, ಅದಕ್ಕೋಸ್ಕರ ನಾನು ತಗೊಂಡು ಹೋಗ್ಬಿಡುವ ಅಂತೇಳಿ ತಗೊಳ್ತಾ ಇದ್ದೀವಿ. ಇದು ಕಲರ್ ಇಷ್ಟ ಆಯಿತು ನಮಗೆ, ಕಲರ್ ಇಷ್ಟ ಆಯಿತು ನಮಗೆ, ಬಟ್ ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ ಅಂದರು ಬಿಟ್ವಿ. ಇದು ಹತ್ತು ಸಾವಿರಕ್ಕೇ ಇತ್ತು. ಇಲ್ಲಿ ಸಿರ್ಸಿ ಕಡೆ ಬಂದಾಗ ಶಾಪಿಂಗ್ ಒಂಥರ ಚೆನ್ನಾಗಿರುತ್ತೆ. ಲಾಸ್ಟ್ ಟೈಮ್ ಬಂದಾಗ ಟಿ ವಿ ಎಲ್ಲ ತೊಗೊಂಡೋಗಿದ್ವಿ ನಾವು. ಲಾಸ್ಟ್ ಟೈಮ್ ಟಿ ವಿ ತೊಗೊಂಡೋಗಿದ್ವಿ ಮನೆಗೆ ಅಂತ. ಈ ಸರಿ ವಾರ್ಡ್ರೋಬ್ ತೊಗೊಂಡೋಗ್ತಾ ಇದ್ದೀವಿ. ಹಾಗೆ ಇಲ್ಲೇ ಪಕ್ಕದಲ್ಲೇ ಒಂದು ಮಿರರ್ಗಳೆಲ್ಲ ಅಳತೆ ಕೊಟ್ಬಿಟ್ಟು ಹೋಗಿದ್ವಿ. ಒಂಥರ ಇಲ್ಲಿ ಬಂದ ತಕ್ಷಣ ಅದೆಲ್ಲ ನೆನಪಾಯಿತು. ಹಾಗೆ ಈಗ ಒಂದು ರೌಂಡ್ ಹೋಟೆಲಿಗೆ ಹೋಗಿ ಹೊರಡಬೇಕು. ತಗೊಂಡಿದ್ದಾಯಿತು, ನಾಳೆ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ರು.
ದೇವಸ್ಥಾನ ಓ ಗ್ಲೋರಿ.
ಆ ಚಂದ ಇದೆ ದೇವಸ್ಥಾನ,
ಈಶಾ.
ಚಂದ ಐತೆ ಒಳಗೆ.
ಎಂತದ್ದು ಅದು ಹೆಸರು?
ಈಶ್ವರ ದೇವಸ್ಥಾನ.
ಈಶ್ವರ ದೇವಸ್ಥಾನ ಹೆಸರು ಈಶ್ವರ ದೇವಸ್ಥಾನ.
ಇದು ಈಶ್ವರ ದೇವಸ್ಥಾನ ಅಂತೆ, ನಾನು ನೋಡಿಲ್ಲ ಇನ್ನು, ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ತುಂಬಾ ಚೆನ್ನಾಗಿದೆ ಹೊರಗಡೆಯಿಂದೆಲ್ಲ. ಇವಾಗ ಮೀನಾಕ್ಷಿ ಭವನದ ಕಡೆಗೆ ಹೊರಟಿದೀವಿ. ಖುಷಿಯ ಆಸೆಯ ಮೇರೆಗೆ ಖುಷಿ ಅದು
ನೇರಕ್ಕೆ ಅಮರ ಆಸೆ ಕನ್ನಡ ಯೂಸ್.
ಖುಷಿಗೆ ಅಲ್ಲಿ ತಿಂಡಿ ತಿನ್ನೋಣ ಆಯ್ತು. ಪ್ರತಿ ಸರಿ ಬಂದಾಗ ಹೋಗ್ತೀವಿ, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಅಲ್ಲಿ ಹೋಗ್ತಾ ಇದೀವಿ. ಅಲ್ಲಿಂದ ನೆಕ್ಸ್ಟ್ ಫೋಟೋ ತಕೊಳಕ್ ಹೋಗ್ಬೇಕು. ಒಂದಿಷ್ಟು ಫೋಟೋ ಫ್ರೇಮ್ ಎಲ್ಲ ಕಟ್ಸೋದಿಕ್ಕೆ ಕೊಟ್ಟಿದೀವಿ ಮನೆಗೆ ಹಾಕೋದಿಕ್ಕೆ ಅಂತೇಳಿ.
ಆತ್ಮೀಯ
ಅದನ್ನೆಲ್ಲ ತಗೊಂಡು ಹೊರಡ್ಬೇಕು. ಟೈಮ್ ಇಲ್ಲಿ ಮಿರರ್ ಎಲ್ಲ ಅಳತೆ ಕೊಡಲ್ ಬಂದಿದ್ವು ಅಲ್ಲಿ. ಇದೇ ರೋಡೇ ಅಲ್ದ ಅದು? ಎಲ್ಲ ರೂಮಿಗೂ ಮಿರರ್ ಅಳತೆ ಕೊಡಲ್ ಬಂದದ್ದು ಇದೇ ರೋಡೇ ಅಲ್ದ?
ನೀರ ಸಾಯಿಸೋದು ಪಕ್ಕ.
ಆ ಕಡೆ ರೋಡ.
ಅಲ್ಲಿ ನೀರ ಸಾಯಿಸೋದು. ನಾ ಅಂತ ಹಾಗೆ ನೀ ಇಲ್ಲಿ ಹೇಳಿ.
ಮೀನಾಕ್ಷಿ ಭವನದ ಕಡೆಗೆ ಹೊರಟಿದ್ದೀವಿ.
ನಾವಿವಾಗ ಮೀನಾಕ್ಷಿ ಭವನಕ್ಕೆ ಬಂದಿದ್ದೀವಿ. ಇಲ್ಲಿ ತಿಂಡಿ ಎಲ್ಲ ಚೆನ್ನಾಗಿರುತ್ತೆ, ಅದಕ್ಕೆ ತಿನ್ಕೊಂಡು ಹೋಗೋಣ ಅಂತೇಳಿ ಬಂದು ಕೂತಿದ್ದೀವಿ.
ನಾ ಗೋಬಿ ಮಂಚೂರಿ ಗೋಬಿ ಮಂಚೂರಿ ಇದೆಯಾ? ನಿಂಗೆ?
ಬೇಬಿ.
ಹಾ, ಗೋಬಿ ಮಂಚೂರಿ ನಿಂಗೆ ಎಂತದೆ?
ಗೋಬಿ ಮಂಚೂರಿ.
ನಂಗೆ ಬೆಣ್ಣೆ
ಅಮ್ಮ, ಐಸ್ ಕ್ರೀಮ್ ಇದ್ದು.
ಮೂರು ಸಿಂಗಲ್ ಬೆಣ್ಣೆ ಖಾಲಿ ಕೊಡಿ, ಒಂದು ಗೋಬಿ ಮಂಚೂರಿ.
ಮತ್ತೆ ಗೋಬಿ ಮಂಚೂರಿ ಬಗ್ಗೆ
ನೀನುವ?
ಮೀನಾಕ್ಷಿ ಭವನ ಖುಷಿ. ಮೊದ್ಲು ಮೀನಾಕ್ಷಿ ಭವನ ಸಣ್ಣ ಇತ್ತಲ್ಲ, ಅಲ್ಲಿ ಕೆಳಗೆ ಹೋಗ್ತಿತ್ತು ಅಲ್ಲಿ ಸುಮಾರು
ಅದೇ ತುಂಬ ವರ್ಷ ಆಯ್ತು ಈಗ ನಾನು.
ಸುಮಾರು ವರ್ಷ ಲಾಸ್ಟ್ ಟೈಮ್ ಆವಾಗಲೇ ಇಲ್ಲ.
ವರ್ಷದ ಹಿಂದೆ
ನಾನು ಬಂದಿದೆ.
ಅಲ್ಲ. ನಗಳ ಮದುವೆ ಆದಾಗ ಅವಾಗೆಲ್ಲ ಹೊಸರು ಬರಕರ ಸಣ್ಣಕ್ಕಿತ್ತು ಇದು ರಾಶಿ.
ನೀನ್ ನೋಡಿದ್ಯಾ?
ನೋಡಿದ್ದೆ ನ್ಯೂಸ್ ಪೇಪರ್ ಕೊಡ್ತಿತ್ತು ಕೈ ಒರ್ಸಲೆ.
ನನ್ನಂತವ್ರು ಬಂದ್ ಬಂದೆ ದೊಡ್ಡ ಮಾಡ.
ನ್ಯೂಸ್ ಪೇಪರ್ ಕಟ್ ಮಾಡಿ ಒಂದು ಅಜ್ಜಿದಿದ್ದ ಸಪ್ಲೈ ಎಲ್ಲ ಮಾಡೋದೆ. ನ್ಯೂಸ್ ಪೇಪರ್ ಕಟ್ ಮಾಡಿ
ಅದೇ ಅದೇ ನನ್ನಂತವ್ರು ಬಂದ್ ಬಂದೇ ಹಾಗೆ.
ಸುಧಾಕರ್ ಮಾವನೆಲ್ಲ ಕರ್ಕೊಂಡು
Thank you ಹೇಳಿ ನಂಗೆ. ಓಕೆ, ಅಕ್ಕನ ಕೈ ನೋಡಿ. ಚಿಲ್ಲಿ ಸಾಸ್
ಗೋಬಿ ಮಂಚೂರಿಯನ್
ಇದೆಲ್ಲ ಕೊಡ್ತಿಲ್ಲ.
ಬೇರೆ ಬೇರೆ ಅದು ಬೇರೆ ಇದೆ.
ನೋಡಿ. ಬೆಣ್ಣೆ ದೋಸೆ ಬಂತು ಈಗ ನಮ್ದು. ಬೆಣ್ಣೆ ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ ಸಖತ್ತಾಗಿರುತ್ತೆ. ಹೆಂಗಿದ್ದೆ ರುಚಿ? ಸೂಪರ್ ಆಗಿದ್ದ.
ಅದು ತಾಳಿದ್ನಲ್ಲ.
ಅರ್ಶಿ ನೀನು ಟೇಸ್ಟ್ ಮಾಡು ತಗ,
ತಗೋ.
ಅದು ಚಾ ಐಸ್ ಕ್ರೀಮ್.
ಟೇಸ್ಟ್ ಮಾಡು. ಈಗ ಲೈಟ್ ಎಲ್ಲ ಹಾಕಿದ್ಮೇಲೆ ನೋಡಿ ಸಿರ್ಸಿ ಪೇಟೆ ಹೆಂಗ್ ಕಾಣಿಸ್ತಿದೆ ಅಂತೇಳಿ. ಜಗ ಜಗ ಫೋಟೋ ಫ್ರೇಮ್ ಹಾಕ್ಸಿದ್ ತಗೊಂಡೋಗೋಣ ಅಂತ ಬಂದಿದ್ದಾಯ್ತು ಇಲ್ಲಿಗೆ. ಚಲೋ ಬಂದು
ಹಾ, ಪ್ಯಾಕ್ ಮಾಡ್ಕೊಡಿ.
ಹಾ ಪ್ಯಾಕ್ ಮಾಡ್ಕೊಡಿ.
ಆಮೇಲೆ ಅಲ್ಲಿ ಈಗ ಗೋಡೆ ಹಾಕ್ಲಿಕ್ಕೆ ಏನಾದ್ರು ಮಳೆ ಎಲ್ಲ ಕೊಡ್ತೀರಾ?
ಇವಾಗ ನಾವು ಸಿರ್ಸಿ ಪೇಟೆ ಎಲ್ಲ ತಿರುಗಿದ್ದಾಯ್ತು, ಶಾಪಿಂಗ್ ಕೂಡ ಎಲ್ಲ ಮಾಡಿದ್ದಾಯ್ತು. ಹಾಗೆ ಹೋಟೆಲಲ್ಲಿ ಹೋಗಿ ತಿಂಡಿನೂ ತಿಂದು ಈಗ ಮನೆ ಕಡೆ ಹೊರಟಿದೀವಿ ಹೆಬ್ಬಳ್ಳಿಗೆ. ಬೆಳಗ್ಗೆಯಿಂದ ಸೀರೆ ಉಟ್ಕೊಂಡು ಸಾಕಾಗೋಯ್ತು ನಂಗೆ.
ಈ ಸತಿ ಅಂತೂ ರಾಶಿ ಆರಾಮಾಗಿಪ್ಪ ಬಟ್ಟೆ ಹಾಕೊಂಡಿಕ್ಕಿದೆ.
ಸಿಕ್ಕಾಪಟ್ಟೆ ಸೆಕೆ ಮಾತ್ರ ಸಿರ್ಸಿಲಿ, ಬೆಳಗ್ಗೆಯಿಂದ ಸಾಕಾಗೋಯ್ತು. ಅದ್ರಲ್ಲೂ ನಿನ್ನೆ ಇವತ್ತು ಎರಡು ದಿವಸ ಸಾರಿ ಉಟ್ಕೊಂಡು. ಇವಾಗ ಮೊಬೈಲಲ್ಲೂ ಚಾರ್ಜ್ ಇಲ್ಲ, ಕ್ಯಾಮ್ರಾದಲ್ಲೂ ಚಾರ್ಜ್ ಇಲ್ಲ, ಎರಡನ್ನೂ ಸ್ವಿಚ್ ಆಫ್ ಆಗುವಂತ ಒಂದು ಸ್ಥಿತಿಯಲ್ಲಿದೆ.
ನೈನ್ಟೀನ್ ಪರ್ಸೆಂಟ್.
ಅದಕ್ಕೋಸ್ಕರ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ
ಹೊಸಬ್ರಾಗಿರೋ ಸಬ್ಸ್ಕ್ರೈಬ್ ಮಾಡಿ, ಹಳೆ ಇದ್ರೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಮಾಡಿ.
ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಕೂಡ, ಹಳಬ್ರು ಕೂಡ ಸಬ್ಸ್ಕ್ರೈಬ್ ಮಾಡಿ. ಎಷ್ಟೋ ಜನರಿಗೆ ಸಬ್ಸ್ಕ್ರೈಬ್ ಮಾಡದೆ ನೋಡೋರು ಇರ್ತಾರೆ, ಸಬ್ಸ್ಕ್ರೈಬ್ ಮಾಡೋದು ಗೊತ್ತಿರಲ್ಲ ಕೆಲವರಿಗೆ. ಕೆಲವರು ಹಾಗೆ ನೋಡ್ತಾ ಇರ್ತೀರಾ, ವಿಡಿಯೋ ಬಂದಿರತ್ತೆ ಅಂತೇಳಿ ಸಬ್ಸ್ಕ್ರೈಬ್ ಮಾಡಿರಲ್ಲ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲೋರು ಮಾಡ್ಕೊಂಡು ನೋಡಿ,
ಫ್ರೀ ಆಫ್ ಕಾಸ್ಟ್ ಮಾಡ್ಕೊಳ್ಳಿ, ನೋ ಪ್ರಾಬ್ಲಮ್.
ಒಂದ್ ರೂಪಾಯಿ ಖರ್ಚೇನಿರಲ್ಲ ಅದಕ್ಕೆ. ಇವತ್ತು
ಸಬ್ಸ್ಕ್ರೈಬ್.
ಹಾಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಯಾಕೆಂದ್ರೆ ನೀವು ಎನ್ಕರೇಜ್ ಮಾಡಿದ್ರೆ ನಮ್ಗೆ ಒಂಥರ ಇಂಟ್ರೆಸ್ಟ್ ಬರುತ್ತೆ ಹೊಸ ವಿಡಿಯೋ ಎಲ್ಲ ಮಾಡೋದಿಕ್ಕೆ. ನಿಮ್ಮ ಪ್ರೋತ್ಸಾಹದಿಂದ ನಾವು ಇನ್ನೂ ಒಳ್ಳೊಳ್ಳೆ ವಿಡಿಯೋ ಮಾಡೋದಿಕ್ಕೆ ಇಂಟ್ರೆಸ್ಟ್ ಬರುತ್ತೆ, ಅದಕ್ಕೋಸ್ಕರ.
ಅನಿಸಿಕೆ ಅಭಿಪ್ರಾಯ.
ಹಾಗೆ ನೀವು
ಅಭಿಪ್ರಾಯ ಅಕ್ಕನ ಕನ್ನಡ ಗೊತ್ತಿಲ್ಲ.
ಬೈ ಮಿಸ್ಟೇಕ್ ಆಯುಷ್, tongue slip.
ಅಭಿಪ್ರಾಯ ಅಭಿಪ್ರಾಯ.
Okay, stop. ಇವಾಗ ದಿನ.
ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಕೆಲವೊಂದಿಷ್ಟಕ್ಕೆ ರಿಪ್ಲೈ ಕೊಡಕ್ಕಾಗಿಲ್ಲ, ಯಾಕೆಂದ್ರೆ ತುಂಬಾ ಟೂರು ಊರು ಅಂತ ಸುತ್ತಾಡ್ತಾನೆ ಇದೀವಿ, ಟೈಮ್ ಇರ್ಲಿಲ್ಲ, ಅದಕ್ಕೋಸ್ಕರ ರಿಪ್ಲೈ ಮಾಡಿಲ್ಲ. ಯಾವುದೇ ಕಾರಣಕ್ಕೂ ಬೇಜಾರಾಗ್ಬೇಡಿ, ಟೈಮ್ ಸಿಕ್ಕಿದಾಗ ಕೂತ್ಕೊಂಡು ಎಲ್ಲದಕ್ಕೂ ಕೂಡ ರಿಪ್ಲೈ ಮಾಡ್ತೀನಿ.